ಮಾಜಿ ಸಚಿವರು ಮಾಜಿ ಶಾಸಕರು ನನ್ನ ಸಹೋದರ ಸಮಾರತಕ್ಕಂತ ನಾಗೇಶ್ ಸರ್ ಅವ್ರು ಬಂದಿದ್ದಾರೆ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ನನ್ಗೆ ಹೇಳಿಲ್ಲ ಆಕ್ಚುಲಿ ನಾನು ಕೂಡ ವೈಟ್ ವೈಟ್ ಮಾಡಿ ಬರ್ತಾ ಇದ್ದೆ ಆ ತುಂಬಾ ಇವತ್ತು ಖುಷಿ ಆಗ್ತಾ ಇದೆ ಎಲ್ಲಾ ಕಾರ್ಯಕ್ರಮ ಹೇಳ್ತೀನಿ ನಾವೆಲ್ಲ ಕರೆಕ್ಟ್ ಆಗಿ ಇರ್ತೀವಿ ಈ ಈ ಕೆಲವು ಲೀಡರ್ಸ್ ನಮ್ಮನ್ನ ತಪ್ಪು ತಾರಿಗೆ ನಾನು ಎಲ್ಲ ಕಡೆ ಹೇಳ್ತಾ ಇರ್ತೀನಿ ಸಾರ್ ಕತ್ತೂರು ವಸ್ತಾರ್ ನೀರು ವಸ್ತಾರ ಕೊತ್ ಪಿಲಂಡ್ ಹೊಸ್ತಾರ ಅಂತ ಹೇಳ್ತೀನಿ ಅಭಿವೃದ್ಧಿ ವಿಚಾರದಲ್ಲಿ ಮಾನಜಿ ಕೊತ್ತೂರ್ ಮಂಜೂರು ಇರ್ಬೋದು ನಾಗೇಶ್ವರ್ ಇರ್ಬೋದು ನಾನು ಇರ್ಬೋದು ಧ್ಯೇಯ ಒಂದೇ ಹುಡುಬಾಗಲ ತಾಲೂಕು ಅಭಿವೃದ್ಧಿ ಆಗ್ಬೇಕಾದ್ರೆ ದೃಷ್ಟಿ ಬಿಟ್ರೆ ನಾವ್ ಇಲ್ಲಿಂದ ಏನೋ ಮಾಡಿ ಕಟ್ಕೊಬೇಕು ಇಲ್ಲ ಬಿಸ್ನೆಸ್ ಮಾಡ್ಕೊಬೇಕಂತ ಉದ್ದೇಶ ನಮ್ಗೆ ಯಾರಿಗೂ ಇಲ್ಲ ನನ್ನ ಪ್ರಕಾರವಾಗಿ ನನ್ನ ಮೂರು ಜನದ ನೋಡಿರ್ತಕ್ಕಂಥ ಪ್ರಕಾರವಾಗಿ ಭಗವಂತ ಎಲ್ರಿಗೂ ಆಗಿರ್ತಕ್ಕಂಥ ಶಕ್ತಿ ಕೊಟ್ಟಿದ್ದಾರೆ ಯಾಕಂತಂದ್ರೆ ಈ ಜನನ ನಮ್ ದಿಕ್ಕಲು ತಪ್ಪಿಸೋದು ಹೆಂಗಿರ್ತಾರೆ ಹತ್ತು ಗಂಟೆ ನನ್ ಚಾಪೆ ಎರಡು ಗಂಟೆ ನಾಗೇಶ್ವರ ಚಾಪೆ ಐದು ಗಂಟೆ ಅದೇ ಚಾಪೆ ಕೊತ್ತದು ಸೊ ಇದನ್ನ ನಾವು ಮಾಡಕ್ ಹೋಗ್ಬಾರ್ದು ಮೂರೂ ದೃಷ್ಟಿನೂ ಒಂದೇ ಕಲ್ ನೋಡ್ಬೇಕಾಗುತ್ತೆ ಇವತ್ತಿನ ಕಾರ್ಯಕ್ರಮ ತುಂಬಾ ಖಾಸಗಿ ಕಾರ್ಯಕ್ರಮ ಆಗಿರ್ತದೆ ಮೊನ್ನೆ ಗೌರವಾರ್ಥ ಚಿನ್ನನ್ ಗೌಡ್ರವರ ಹನ್ನೆರಡನೇ ಪುಣ್ಯತಿಥಿಗೆ ಬರ್ಲೇಬೇಕು ಅಂತ ನಮ್ಮ ಸುಭಾಷ್ ಗೌಡ್ರು ಬರ್ಮಾಡ್ಕೊಂಡಾಗ ಖಂಡಿತವಾಗ್ ಬರ್ತೀನಿ ಅಂತ ಒಪ್ಕೊಂಡೆ ನಾನು ಈ ಕಾರ್ಯಕ್ರಮ ಬರ್ಬೇಕಾದ್ರೆ ಯಾರ ದೊಡ್ಡ ನಾಯಕನ ಅಪ್ನೆ ತಗೊಂಡ್ ಬರಬೇಕಾಗೋ ಅವಶ್ಯಕತೆ ನಮ್ಗಿಲ್ಲ ಇದು ಖಾಸಗಿ ಕಾರ್ಯಕ್ರಮ ಇದು ಒಬ್ಬ ತಂದೆಗೆ ಒಬ್ಬ ಮಗನಾಗಿ ಮಾಡ್ತಕ್ಕಂಥ ಕಾರ್ಯಕ್ರಮ ಇದು ಸೊ ಇದರಿಂದ ಇದಕ್ಕೆ ಬಣ್ಣ ಬೆರೆಸೋದು ಬಣ್ಣನ ಮಾತಲ್ಲಿ ಹೇಳೋದು ಆ ನಾಕಿ ನಾಗೇಶ್ ಕೈಯಲ್ಲದು ಎಟ್ಲು ಪಿಲ್ಪಿಸ್ತಾರ ಕೇಳೋದು ನಾಕಿ ಸಮೃದ್ಧಿ ಕೈಯಲ್ಲ ಎಟ್ಲು ಪಿಲ್ಪಿಸ್ ಹೇಳ್ತಕ್ಕಂಥ ಇದು ಅಧರ್ಮ ಧರ್ಮ ಅಲ್ಲ ಅಧರ್ಮ ಅದು ಸೊ ಅದಕ್ಕಷ್ಟೇ ಭಗವಂತ ಯಾವತ್ತಿವರು ಧರ್ಮ ಕಥೆ ಹೊಡ್ಬೇಕಂತ ಧರ್ಮ ಕಥೆ ಕಡೆನೆ ಹೋಗ್ಬೇಕಂತ ಹೇಳ್ಕೊಂಡಿರ್ತಕ್ಕಂತ ಕತೆಗಿರ್ತಕ್ಕಂಥ ಇದು ಇದು ಆದ್ರೆ ಈ ಮೇಲಾಗಾಣಿ ಊರು ತಮ್ಮ ಬಗ್ಗೆ ಗೊತ್ತಿದೆ ಬಟ್ ಮೇಲಾಗಾಣಿ ಬಗ್ಗೆ ಸ್ವಲ್ಪ ಹೇಳ್ತೀನಿ ನಾನು ಇದೊಂಥರ ನಮ್ಮ ಸುಭಾಷ್ ಗೌಡ ಹೇಳಿದಂಗೆ ಎಲ್ರಿಗೂ ಆ ಮೇಲಾಗಾಣಿ ಎಂ ಪಿ ಆದ್ರು ಇಲ್ಲಿ ಬರ್ಲೇಬೇಕು ಎಂ ಎಲ್ ಆದ್ ಬರ್ಬೇಕು ಮಿನಿಸ್ಟರ್ ಊರು ಬರ್ಲೇಬೇಕು ಅಂತ ಇರ್ತಕ್ಕಂತ ಊರು ಮೇಲಾಗಾಣಿ ಅದಲ್ವಾ ಸೊ ಅದರಿಂದ ಇನ್ನೂ ದೊಡ್ಡ ಮಟ್ಟಕ್ಕೆ ಮೇಲಾಗಾಣಿ ಬರೀಲಿ ನಮ್ಮನ್ನೆಲ್ಲ ಬರ್ಮಾಡ್ಕೊಂಡು ಆ ನಮ್ಮನ್ನೆಲ್ಲ ಬರ್ಮಾಡ್ಕೊಂಡು ಈ ಕಾರ್ಯಕ್ರಮಕ್ಕೆ ಇಷ್ಟು ಚೊಕ್ಕದಾಗಿ ಚಿಕ್ಕವಾಗಿ ಈ ಕಾರ್ಯಕ್ರಮಕ್ಕೆ ಆ ಇದ್ ಮಾಡಿದ್ದಾರೆ ಈಗ ತಾನೇ ನಮಗೆ ಕೆ ಎಚ್ ಬಂಟ್ರು ಬಂದಿದ್ದಾರೆ ಕೆ ಎಚ್ ಮನೆ ಶಿಷ್ಯ ಅವ್ರು ಬಂದಿದ್ದಾರೆ ಕಾರ್ಯಕ್ರಮ ಆಹ್ವಾನ ಮಾಡ್ತೀನಿ ಒಬ್ಬ ಶಾಸಕನಾಗಿ ಪ್ರಜಾಪ್ರಭುತ್ವದಲ್ಲಿ ಗೆದ್ದಿರ್ತಕ್ಕಂಥ ಒಬ್ಬ ಶಾಸಕನಾಗಿ ಮಾಡ್ತಕ್ಕಂಥ ಕೆಲಸಗಳು ಮತ್ತು ಕಾರ್ಯಗಳು ಸಾಕಷ್ಟಿದಾವೆ ಅದನ್ನ ಮಾಡಕ್ಕೆ ನಾವೆಲ್ಲ ಸೇರಿ ಒತ್ಕೊಡ್ಬೇಕಾಗ್ತದೆ ಸೊ ಈಗಾಗಲೇ ನಮ್ಮ ಸುಭಾಷ್ ಗೌಡ್ ಹೇಳಿದಂಗೆ ಏನೇನು ಮೂಲಭೂತ ಸೌಕರ್ಯಗಳಂಗೆ ಏನ್ ಲೀಸ್ಟ್ ಕೊಟ್ಟಿದ್ದಾರೆ ಒಂದ್ ನಾಲ್ಕೈದು ವರ್ಕ್ ಹಾಕೊಟ್ಟಿದ್ದೀನಿ ಈ ವರ್ಷದಲ್ಲಿ ಇನ್ನೂ ಕ್ರಮೇಣವಾಗಿ ಇನ್ನೂ ನಾಲ್ಕು ವರ್ಷ ಇದೆ ಅದನ್ನ ಸಂಪೂರ್ಣವಾಗಿ ನಾನು ಇದನ್ನ ಇದ್ ಮಾಡ್ತೇನೆ ಈಗ ಟೌನು ಸ್ವಲ್ಪ ಎಚ್ಚೆತ್ತಿ ನಾವು ಕೈಗೆತ್ಕೊಂಡಿದೀವಿ ಎಲ್ಲಾ ಬೀದಿ ಆಸ್ಥರಿಗೆ ಯಾರೋ ಈಗ ತಾನೇ ಹೇಳ್ತಾ ಇದ್ರು ಅವ್ರಿಗೆ ಜಾಗ ಕೊಟ್ಟು ಈಗಾಗಲೇ ಅವ್ರಿಗೆ ಒಂದು ಜಾಗ ನಿರ್ಮಾಣ ಮಾಡಿ ಒಂದು ಅಲ್ಲಿ ಮಾರ್ಕೆಟ್ ಓಪನ್ ಮಾಡ್ಲಿಕ್ಕೆ ಕೂಡ ನಾನು ಡಿಸಿನ್ ಕರಿತಾ ಇದ್ದೀನಿ ಒಂದ್ ಜಾಗದಲ್ಲಿ ಎಲ್ಲಾ ತರ ಎಲ್ಲಾಡಿಕೆಯಿಂದ ಬಾಳಣೆಯಿಂದ ಎಲ್ಲಾ ಕಡೆ ಸಿಗೋ ಸಿಗೋತರ ಒಂದ್ ಮಾರ್ಕೆಟ್ ನ ಓಪನ್ ಮಾಡಿ ಆ ಮಾರ್ಕೆಟ್ ಒಂದ್ ಹೆಸರು ಇಟ್ಬಿಟ್ಟು ಅದು ಕೋರ್ಟ್ ಆವರಣದಲ್ಲಿ ನಾನು ಇದು ಡಿಸಿನ್ ಕರಿತಾ ಇದ್ದೀನಿ ಜಾಗ ಫೈನಲ್ ಮಾಡಕ್ಕೆ ಅದನ್ನ ಖಂಡಿತವಾಗ್ಲೂ ಮಾಡ್ಕೊಡ್ತೀನಿ ಅವ್ರು ಹೊಟ್ಟೆ ಹೊಡತಕ್ಕಂತ ಕಾರ್ಯಕ್ರಮ ಒಬ್ಬ ಬಡವನ ನಾನು ಮಾಡ ಮಾಡಕ್ಕೆ ಅದು ರೆಡಿ ಇಲ್ಲ ಸೊ ಖಂಡಿತವಾಗ್ಲೂ ಮುಳುಗಗ್ಲ ಸರ್ವತೋಮುಖ ಅಭಿವೃದ್ಧಿಗೋಷ್ಠಣ ನಾವು ಕಾರ್ಯಕ್ರಮಗಳನ್ನ ಮುನ್ನಡೆಸೋಣ ಇವತ್ತು ಟ್ರಾಫಿಕ್ ಸಿಗ್ನಲ್ಸ್ ಇರ್ಬೋದು ಸಿಸಿ ಕ್ಯಾಮೆರಾ ಇರ್ಬೋದು ಕ್ರೈಮ್ ಅವಾಯ್ಡ್ ಮಾಡ್ಲಿಕ್ಕೆ ಪಾರ್ಕಿಂಗ್ ವ್ಯವಸ್ಥೆ ಇರ್ಬೋದು ಇದೇನು ಅಳವಡಿಸ್ಕೊಂಡಿದೆ ಅದನ್ನೆಲ್ಲ ಸರಿಪಡಿಸ್ಕೊಂಡು ಮುಂದಿನ ದಿವಸದಲ್ಲಿ ಇದಾಗ್ತದೆ ಈಗಾಗಲೇ ದೊಡ್ಡ ಮಟ್ಟಕ್ಕೆ ಒಂದು ಮೂರು ಹಾಸ್ಪಿಟಲ್ ನ ಉದ್ಘಾಟನೆ ಮಾಡ್ಲಿಕ್ಕೆ ನೆಕ್ಸ್ಟ್ ಇದೆಲ್ಲ ಆದ್ಮೇಲೆ ಕೂಡ ನಾವು ಕಾರ್ಯಕ್ರಮ ಇಟ್ಕೊಂಡಿದೀವಿ ಈಗಾಗಲೇ ಎರಗೆ ಹಾಸ್ಪಿಟಲ್ ಮಕ್ಕಳು ಮತ್ತು ಹೆರಿಗೆ ಹಾಸ್ಪಿಟಲ್ ತಾಯ್ದೂರಿಗೆ ಸುಮಾರು ಮೂರು ಬೆಡ್ ಹಾಸ್ಪಿಟಲ್ ನ ಅಪ್ರೂವಲ್ ತಂದಿದೀವಿ ಅದು ಕೂಡ ನೆಕ್ಸ್ಟ್ ಮಂತ್ ಅಪ್ರೂವಲ್ ಆಗಿ ಬರ್ತದೆ ನಮ್ಮ ಸುಧಾರಮ್ಮಗೂ ಎಲ್ಲ ನಾವು ಕಳ್ಸಿ ಕೊಟ್ಟಿದ್ವಿ ಅದು ಓಕೆ ಅಂತ ಹೇಳಿದ್ದಾರೆ ನಂಗ್ಳೂರಿ ಕೂಡ ಒಂದು ಸಿ ಎಂ ಎಚ್ ಆಸ್ಪಿಟ್ಲ್ ಕೂಡ ಉದ್ಘಾಟನೆಗೆ ನೆಕ್ಸ್ಟ್ ಮಂತ್ ಬರ್ತಾ ಇದ್ದಾರೆ ಅದಾದ್ಮೇಲೆ ತಾಲೂಕ್ ಮಟ್ಟದ ಒಂದು ಆಸ್ಪಿಟ್ಲು ಸುಮಾರು ಇಪ್ಪತ್ನಾಲ್ಕು ಕೋಟಿ ಅಷ್ಟು ಅನುದ ಅನುದಾನವನ್ನ ತಗೊಂಡ್ಬಂದಿದ್ವಿ ಅದು ಕಾರ್ಯಕ್ರಮ ಉದ್ಘಾಟನೆ ಮಾಡ್ಲಿಕ್ಕೆ ವ್ಯವಸ್ಥೆ ಆಗ್ತದೆ ಸೊ ನಾನು ಹೇಳ್ತಿದ್ದೀನಿ ಏನು ಈ ಒಂದು ಮುಳಬಾಗಲ್ ತಾಲೂಕಲ್ಲ ಶೈಕ್ಷಣಿಕ ಮತ್ತು ಆರೋಗ್ಯ ಒತ್ತು ನಾವು ಯಾವತ್ತು ಕೊಡ್ತೀವಿ ಬರುವ ಎರಡೇ ಕೇಳೋದು ಒಂದು ವಿದ್ಯೆ ಮತ್ತು ಇನ್ನೊಂದು ಹಾಸ್ಪಿಟ್ಲ್ ಕೇಳ್ತಾರೆ ಈ ಎರಡು ಕಾರ್ಯಕ್ರಮ ಸುಸೂತ್ರವಾಗಿ ನಡೆಸ್ಕೊಟ್ರೆ ಖಂಡಿತವರೆಗೂ ಜನ ನೆಲೆಸುವಂತ ಕೆಲಸಗಳನ್ನ ಮಾಡ್ತಾರೆ ಈಗಾಗಲೇ ನಮ್ಮ ನಾಗೇಶ್ವರ್ ಕೂಡ ನಮ್ಮ ಸೋದರ ನಾಗೇಶ್ವರ್ ಕೂಡ ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡಿ ಹೋಗಿರ್ತಕ್ಕಂಥ ಸನ್ನಿವೇಶ ಕೂಡ ಇದಾವೆ ಈಗಾಗಲೇ ಸಚಿವರಾಗಿದ್ರು ಆ ಎರಡು ಸರ್ಕಾರದಲ್ಲಿ ಕೂಡ ಸಚಿವರಾಗಿದ್ರು ಪುರುಷ ಹುಟ್ಟಿದ್ರೆ ಅವ್ರ ತರ ಹುಟ್ಟಬೇಕು ಬೇರೆ ಹೊತ್ತು ಹುಟ್ಟಕ್ ಹೋಗ್ಬಾರ್ದು ಅದಲ್ಲ ಹೋಗ್ತಾನೆ ಈಗ ಕರೆಕ್ಟಾಗಿ ಹದಿನೈದು ದಿವ್ಸಕ್ಕೆ ಶಾಸಕರು ಕರೆಕ್ಟಾಗಿ ಮೂವತ್ ದಿವ್ಸ ಸಚಿವರು ಆಯ್ತಲ್ವಾ ಯಾರಿಗು ಯಾರಿಗಿಲ್ಲ ಗೊತ್ತಿಲ್ಲ ಆಯ್ತಲ್ವಾ ರಾಜಕಾರಣದಲ್ಲಿ ಬಹುಶಃ ರಾಜಕಾರಣದಲ್ಲಿ ನಾವು ಅದೃಷ್ಟ ಜೋಗ್ ಹಾಕೊಂಬಂದ್ರೆ ಬಸ್ಟ್ ಇವ್ರೆ ಅನ್ಕೊಬಹುದು ಆಯ್ತಲ್ಲ ಅದ್ ನಮ್ ಕತ್ತೂರು ಸಿಕ್ಕಿಲ್ಲ ನನಗೂ ಸಿಕ್ಕಿಲ್ಲ ಭಾಗ್ಯ ಆಯ್ತಲ್ವಾ ಸೊ ಅಂತ ಒಂದು ನಮ್ಮ ತಾಲೂಕ್ ನಮ್ಮ ತಾಲೂಕಿಂದ ನಮ್ ಶಾಸಕ ಸಚಿವರಾಗಿರ್ ಅಂತ ನಮ್ಗು ಎಲ್ಲೋ ಒಂದ್ ಕಡೆ ಎಮ್ಮೆ ಆಗ್ತದೆ ಆಯ್ತಲ್ವಾ ಸೊ ಅದರಿಂದ ಅವರ ತಕ್ಕಂಗೆ ಒಂದು ಎಜುಕೇಶನ್ ತಕ್ಕಂಗೆ ಪೋಸ್ಟ್ ಕೊಡ್ಬೇಕಾಗಿತ್ತು ಸಣ್ಣ ಕೈಗಾರಿಕೆ ಏನು ಕೊಟ್ಟು ನೆಕ್ಸ್ಟ್ ಟಿಕಿಲ್ ಹಾ ಕೊಟ್ರು ಅದಲ್ವಾ ಬಾಲ್ಕೇಶ್ ಹತ್ರ ಆ ಪ ಟಿಕಲ್ ಆ ಟೆಕಿಲ ಆ ಪಟ್ರು ಅದು ಕೊಟ್ಟಿದ್ದಾದ್ಮೇಲೆ ತಾನು ಕೇನು ಮಾಡಕ್ ಆಗ್ಲಿಲ್ಲ ಯಾಕಂತ ಅದು ಏನಕ್ಕೆ ಕೊಟ್ಟರು ಬಾರು ಕೊಡ್ಬೇಕು ಮೋಸ್ಟ್ಲಿ ಪದ್ದಪಿಗೆಲ್ಲ ಮಾಡ್ಕೊಟ್ಟು ಬಾರ್ಕ್ ಕೊಡ್ ಸಾಕಷ್ಟು ಜನಕ್ಕೆ ಶಿಸ್ತಿಗೆಲ್ಲ ಮಾಡ್ಕೊಟ್ಟು ಹೋಗ್ಬಿಟ್ಟು ಅಲ್ಲ ಅದಲ್ವಾ ಸೊ ಮುಂದಿನ ದಿವಸಗಳಲ್ಲಿ ಕೂಡ ನಾನು ನಿರೀಕ್ಷೆಯಲ್ಲಿದ್ದೀನಿ ಸರ್ ತಪ್ಪಲಿಕ್ಕೆ ಒಂದು ಮಾಧ್ಯಮ ಇತರ ಸರ್ ನಾನು ಕೂಡ ಒಂದು ಅಭಿವೃದ್ಧಿ ಮಾಡಿ ಹೋಗ್ಬೇಕಿಲ್ಲ ಅಂತ ನಿರೀಕ್ಷೆಯಲ್ಲಿದ್ದೀನಿ ಸರ್ ಭಗವಂತ ಐದು ವರ್ಷ ಅವಕಾಶ ಕೊಟ್ಟಿದ್ದಾನೆ ಸರ್ ಒಂದೇ ನಾನು ಜನ ಹತ್ರ ಕೇಳ್ಕೊಳ್ಳೋದು ಮುಂದಿನ ದಿವಸಗಳಲ್ಲಿ ಅಭಿವೃದ್ಧಿ ಪಥ ತನ್ನ ಇದ್ರೆ ಜನ ನಾನು ಉಳಿಸ್ಕೊಂತಾರೆ ಇಲ್ಲ ಮನೆ ಕಳಿಸ್ತಾರೆ ಕ್ವೈಟ್ ಕಾಮನ್ ಥಿಂಗ್ ಆಯ್ತಲ್ವಾ ಸೊ ಮುಂದಿನ ದಿವಸಲ್ಲಿ ಕೂಡ ನಾನು ಮುಳಬಾಗಲ್ ತಾಲೂಕಿಗೆ ಏನ್ ಆಸೆ ಇಟ್ಕೊಂಡು ನಾನು ಬಂದಿದ್ದೀನಿ ಸತತವಾಗಿ ಏನ್ ಎಂಟು ಒಂಬತ್ತು ವರ್ಷಗಳಿಂದ ಸತ್ತವ ನಾನು ಕೆಲಸ ಮಾಡ್ತಿದ್ದೀನಿ ನನ್ನ ಕೆಲಸಕ್ಕೆ ಪ್ರಶಂಸೆ ಕೊಡ್ತಾರ ಅನ್ನೋ ಗೌರವ ನನಗಿದೆ ಸರ್ ಕೆಲಸಕ್ಕೆ ಪ್ರಶಂಸೆ ಕೊಡ್ತಾರ ಅನ್ನೋ ಗೌರವ ಇದೆ ಒಟ್ಟು ಬಹುಶಃ ಯಾವ ಜಾತಿಯವರು ಕೂಡ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲಾ ಮಹಿಳೆಯರು ಬರ್ಬೇಕಾದ್ರೆ ಅರ್ಜಿ ಕೊಟ್ಟಿರಲ್ಲ ಭಗವಂತನ ಇಚ್ಛೆಯಿಂದ ನಾವು ಹುಟ್ಟಿರ್ತೀವಿ ಸೊ ಅದರಿಂದ ಯಾರು ಯಾವ ಜಾತಿಯಲ್ಲಿ ಕೊಟ್ಟಿರಲ್ಲ ಯಾವ ಅರ್ಜಿನ ಹಾಕೊಟ್ಟಿರಲ್ಲ ಇಲ್ಲ ಮುಸ್ಲಿಮ್ಸ್ ಅಲ್ಲೋ ಹಿಂದೂಲ್ಲೋ ಇಲ್ಲ ನಾವು ದಲಿತರಲ್ಲೋ ಹುಟ್ಟಿರಲ್ಲ ನಾವು ಇಚ್ಛೆಯಿಂದ ಭಗವಂತನ ಇಚ್ಛೆಯಿಂದ ನಾವು ಹುಟ್ಟಿರ್ತೀವಿ ಬಟ್ ನಾವ್ ಮಾಡ್ತಕ್ಕಂಥ ಕೆಲಸ ನಮ್ ಬುದ್ಧಿಯಿಂದ ಜಾತಿ ಉತ್ಪತ್ತಿ ಆಗುತ್ತೆ ನಮ್ಮ ವ್ಯಕ್ತಿತ್ವ ಉತ್ಪತ್ತಿ ಆಗುತ್ತೆ ಅಂತ ಹೇಳ್ತಾ ನನ್ನ ಈ ಕಾರ್ಯಕ್ರಮಕ್ಕೆ ಬರಮಾಡಿ ನಾವೆಲ್ಲ ಶಾಸಕರು ಇದ್ವಿ ನಮ್ಮ ಬಿಜೆಪಿಯವರಿದ್ದಾರೆ ನಮ್ ಕಾಂಗ್ರೆಸ್ ಅವರಿದ್ದಾರೆ ಇದಾರೆ ನಮ್ ಜೆಡಿಎಸ್ ನಲ್ಲಿದೆ ನಾವೆಲ್ಲ ಇದು ಖಾಸಗಿ ಕಾರ್ಯಕ್ರಮ ನಾವೆಲ್ಲ ಬಂದಿದ್ವಿ ಇದು ಐಕ್ಯತೆ ಯಾವಾಗ ಬೆಳೀತದೆ ಅವಾಗ ಮುಳಬಾಗ್ಲಲ್ಲಿ ಒಂದು ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ರೇ ರೇ ಅವ್ರ ಕಾಂಗ್ರೆಸ್ ನೋಡ್ರಿ ಜೆ ಜೆಡಿಎಸ್ ಈ ತರ ನಾವು ಏನು ದಾರಿ ತಪ್ಪಿಸ್ತೀವಿ ದಿಕ್ಕು ತಪ್ಪಿಸ್ತೀವಿ ಇದು ನೆಕ್ಸ್ಟ್ ಬರ್ತಕ್ಕಂಥ ಯುವ ನಾಯಕರಿಗೆ ಯುವ ರಾಜಕಾರಣಿಗಳಿಗೆ ಅದು ಸ್ವಲ್ಪ ದಿಕ್ಕಿ ತಪ್ಪುದೇ ಅವ್ರು ಹಂಗ ಮಾಡೋರೆ ನಾವು ಹಂಗ ಮಾಡ್ಬೇಕಂತ ಸೊ ಎಲ್ಲಾ ನನ್ನ ಬಿಜೆಪಿ ಕಾಂಗ್ರೆಸ್ ಅಂಡ್ ಜೆಡಿಎಸ್ ಎಲ್ಲಾ ಮಾಹಿನಿಯರಿಗೂ ನಲವತ್ತೈವತ್ತು ವರ್ಷ ಪ್ರಭಾವ ಇರ್ತಕ್ಕಂಥ ನಾಯಕರು ಹೇಳ್ಕೊಡ್ತಕ್ಕಂಥ ಹಿದ್ದೆ ನಮ್ಗೆ ಕಲ್ಸಿ ನಮ್ಗೆ ಹೇಳ್ಕೊಡಿ ಆ ದಾರಿನ ಮುಂದುವರಿತೀವಿ ನಮ್ಮನ್ನ ಅಡ್ಡ ದಾರಿ ತುಳಿಸ್ಬೇಡಿ ಅಡ್ಡಡ್ಡ ದಾರಿಗೆ ತುಳಸಕ್ಕೆ ಹೋಗ್ಬೇಡಿ ನಾವೆಲ್ಲ ಸೇರಿ ಮುಳುಗಾಗಲು ಅಭಿವೃದ್ಧಿ ಪತ್ರ ತಗೊಂಡು ಹೋಗೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿ ಇಷ್ಟೆಲ್ಲ ನಮ್ಗೆ ಸನ್ಮಾನ ಮಾಡಿ ಒಂದು ನಮ್ಗೆ ಗೌರವ ಕೊಟ್ಟಿದ್ದಕ್ಕೆ ಮೊಟ್ಟ ಮಟ್ಟ ಮೊದಲ ಬಗ್ಗೆ ಸುಭಾಷ್ ಗೌಡರಿಗೆ ನಾನ್ ಥ್ಯಾಂಕ್ಸ್ ಹೇಳ್ತಾ ಊರಿನ ಎಲ್ಲಾ ನನ್ನ ಮೇಲಗಾಣಿ ಎಲ್ಲ ನನ್ನ ಗ್ರಾಮಸ್ಥರಿಗೂ ನಿಮ್ಗೆ ನಮಸ್ಕರಿಸುತ್ತಾ ಯಾವುದೇ ಕಾರ್ಯಕ್ರಮ ಇದ್ರು ಕೂಡ ನಾನು ನಿಮ್ಮನ್ನ ಬಿಟ್ಟಿಲ್ಲ ಒಂದು ಓಂ ಶಕ್ತಿ ಬಸ್ ಇಂದ ಹಿಡಿದು ಯಾವುದೇ ಕಾರ್ಯಕ್ರಮ ಇದ್ರೆ ಕೂಡ ನಾನು ನಿಮ್ ಜೊತೆ ಇದ್ದೀನಿ ಅಂತ ಹೇಳ್ತಾ ಸೊ ಮುಂದಿನ ದಿವಸ ಕೂಡ ಅಭಿವೃದ್ಧಿ ಪಥನ ನಿರ್ತೀನಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಒಂದು ಸಹ ಮಾತು ಮಿತ್ರಗೂ ಒಂದು ಸಹ ನನ್ನ ಮಾತು ಎಲ್ಲರಿಗೂ ನಮಸ್ಕಾರ